ರಾಜ್ಯದಲ್ಲಿ ಯೂರಿಯಾ ಗೊಬ್ಬರದ ಕೊರತೆ ತಲೆದೋರಿದೆ. ರಾತ್ರಿ ಇಡೀ ಕಾದು ಕುಳಿತರೂ ಕೂಡ ರೈತರಿಗೆ ಸಿಗ್ತಾ ಇಲ್ಲ ಗೊಬ್ಬರ. ಗದಗದಲ್ಲಿ ಕಾದು ಕಾದು ಹೈರಾಣಾಗಿದ್ದಾರೆ ಅನ್ನದಾತರು. ರಾಜ್ಯದಲ್ಲಿ ಮತ್ತೆ ಯೂರಿಯಾ ಗೊಬ್ಬರದ ಕೊರತೆ ತಲೆದೋರಿದೆ. ರಾತ್ರಿ ಇಡೀ ಕಾದು ಕುಳಿತರೂ ಕೂಡ ರೈತರಿಗೆ ಗೊಬ್ಬರ ಸಿಗ್ತಾ ಇಲ್ಲ. ಇನ್ನು ಗದಗದಲ್ಲಿ ಕಾದು ಕಾದು ಹೈರಾಣಾಗಿದ್ದಾರೆ ಅನ್ನದಾತರು. ಪ್ರಧಾನಮಂತ್ರಿ ಕಿಸಾನ್ ಸಮೃದ್ಧಿ ಕೇಂದ್ರದ ಮುಂದೆ ಜಮಾಗೊಂಡಿದ್ರು. ಪೊಲೀಸರ ನಿಯಂತ್ರಣದಲ್ಲೇ ರಸಗೊಬ್ಬರ ವಿತರಣೆಯನ್ನ ಮಾಡಲಾಯಿತು. ಇನ್ನು ಗೊಬ್ಬರ ಸಿಗದಿದ್ದಾಗ ರಸಗೊಬ್ಬರ ಕೇಂದ್ರದಲ್ಲಿ ಗಲಾಟೆಯನ್ನ ಕೂಡ ಮಾಡಿದ್ದಾರೆ ರೈತರು. ಯೂರಿಯಾ ರಸಗೊಬ್ಬರಕ್ಕಾಗಿ ರೈತರು ಬೆಳಗಿನ ಜಾವ ಮೂರು ಗಂಟೆಯಿಂದ ಕಾದು ಕುಳಿತರೂ ಕೂಡ ಸಮರ್ಪಕವಾಗಿ ಯೂರಿಯಾ ಸಿಗದೆ ರೈತರು ಹೈರಾಣಾದ ಘಟನೆ ಗದಗದಲ್ಲಿ ನಡೆದಿದೆ. ಇನ್ನು ಜಿಲ್ಲೆಯಲ್ಲಿ ಯೂರಿಯಾ ರಸಗೊಬ್ಬರ ಸಮಸ್ಯೆ ಸದ್ಯಕ್ಕೆ ಮುಗಿಯುವ ಲಕ್ಷಣಗಳು ಕಾಣ್ತಾ ಇಲ್ಲ. ಹೀಗೆ ನಿನ್ನೆ ಯೂರಿಯಾಗಾಗಿ ಗದಗ ನಗರದ ಡಂಬಳ ನಾಕಾದಲ್ಲಿರುವ ಪ್ರಧಾನಮಂತ್ರಿ ಕಿಸಾನ್ ಸಮೃದ್ಧಿ ಕೇಂದ್ರದ ಮುಂದೆ ಸಾವಿರಾರು ಅನ್ನದಾತರು ಜಮಾವಣೆಗೊಂಡಿದ್ರು. ತಾಲೂಕಿನ ಬಹುತೇಕ ಗ್ರಾಮಗಳಿಂದ ಈ ಒಂದು ರೈತರು ಆಗಮಿಸಿದ್ರು. ಸರತಿ ಸಾಲಿನಲ್ಲಿ ನಿಂತಿದ್ರು. ಆದರೆ ಸಮರ್ಪಕವಾಗಿ ರಸಗೊಬ್ಬರ ಸಿಗದಿದ್ದಾಗ ರಸಗೊಬ್ಬರ ಕೇಂದ್ರದಲ್ಲಿ ರೈತರು ಗಲಾಟೆ ಮಾಡಿದ್ರು.
ಅಲ್ಲಲ್ಲ, ಈಗ ಯಾರ ಇನ್ನೂ ಬೇಕಾದ್ರೆ ತಡ್ರಿ.
ಈಗ ಸದ್ಯ ಮಳೆಯಾಗಿದೆ ಸರ್, ಹಾಕೋದಕ್ಕೆ ಗೊಬ್ಬರ ಇಲ್ಲ ಸರ್. ಅದರ ಕಾರಣ ರೈತರೆಲ್ಲರೂ ರಾತ್ರಿ ಮೂರು ಗಂಟೆಗೆ ಬಂದು ಕ್ಯೂ ನಿಂತಿದ್ದಾರೆ ಸರ್. ಆದರೆ ಗೊಬ್ಬರ ಕೊಡ್ತಾ ಇಲ್ಲ ಯಾರು. ಗೊಬ್ಬರ ಇದೆ ಸರ್, ಆದರೆ ಸ್ಟಾಕ್ ಇದೆ. ಒಬ್ಬರಿಗೆ ನಾಲ್ಕುನೂರು ಚೀಟಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ನಾಲ್ಕುನೂರು ಚೀಟಿ ಮಾಡಿದ್ರೆ ನಾಲ್ಕುನೂರು ಜನಕ್ಕೆ ಒಂದೊಂದು ಚೀಲ ಸಿಗುತ್ತೆ ಸರ್. ರೈತರೆಲ್ಲ ಸೇರಿ ಸರ್ ಎರಡುನೂರು ಚೀಟಿ ಮಾರಿ ಒಬ್ಬೊಬ್ಬರಿಗೆ ಎರಡೆರಡು ಚೀಲ ಕೊಡಿ ಅಂತ ಹೇಳಿದ್ದಾರೆ. ಅದಕ್ಕೆ ಮನವಿ ಮುಂಜಾನೆ ಜಗಳ ಆಗಿತ್ತು ಸರ್. ಅದರ ಸಂಬಂಧ ಎಲ್ಲ ರೈತರು ಸೇರಿ ಸರ್ ಎರಡೆರಡು ಚೀಲ ಮಾಡಿಸಿದ್ದಾರೆ. ಆದರೆ ಸರ್ ಗೊಬ್ಬರ ಸಾಲೋದಿಲ್ಲ ಸರ್. ಒಬ್ಬೊಬ್ಬರು ಹತ್ತು ಹತ್ತು ಎಕರೆ, ಹದಿನೈದು ಎಕರೆ ಹದಿನೈದು ಎಕರೆ ಮಾಡಿದ್ದಾರೆ ಸರ್. ಆದರೆ ಗೊಬ್ಬರ ಸಾಲ್ತಾ ಇಲ್ಲ. ಒಬ್ಬೊಬ್ಬರಿಗೆ ಹದಿನೈದು ಹದಿನೈದು ಇಪ್ಪತ್ತು ಇಪ್ಪತ್ತು ಚೀಲ ಬೇಕು ಸರ್. ಆದರೆ ಗೊಬ್ಬರ ಇಲ್ಲ ಸರ್. ಇಲ್ಲಿ ಗೊಬ್ಬರ ಇರೋದೆಲ್ಲ ಎಲ್ಲಿ ಕಳಿಸ್ತಾ ಇದ್ದಾರೆ ನಮಗೆ ಗೊತ್ತಿಲ್ಲ ಸರ್. ಆದರೆ ಇಲ್ಲಿ ಕೇಳಿದ್ರೆ ಸರ್ ಯಾರೋ ಗೊಬ್ಬರ ಇದೆ, ಆದರೆ ರಾತ್ರಿ ಎಲ್ಲ ಬ್ಲಾಕ್ನಲ್ಲಿ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ದಾರೆ.
ನಾಲ್ಕೂವರೆಗೆ ಎದ್ದು ಬಂದು ಕ್ಯೂ ಹಚ್ಚಿವ್ರಿ. ಸರಿಯಾಗಿ ಗೊಬ್ಬರ ಸಂ ಸ್ಪಂದಿಸಾಗಿಲ್ಲ ಅವರು. ಕೇಳಿದ್ರಂದ್ರೆ ಇಷ್ಟೊತ್ತನ ದೊಡ್ಡ ಗಲಾಟೆ ಇಲ್ಲೇ, ನೀವು ಇನ್ನೂ ಬಂದಿದ್ದಿಲ್ಲ ಸರ. ದೊಡ್ಡ ಗಲಾಟೆಯಿಂದ ಅದು ಎಲ್ಲಿಂದ ಅಂದ್ರೆ ಸರಿ ಸಾಧಾರಣ ನಾಲ್ಕುನೂರು ಐನೂರು ಮಂದಿ ಆ ಕಡೆ ನಿಂತ್ರಂದ್ರೆ ಭಾಳ ಆದ್ರೆ ಎರಡು ನೂರು ಮಂದಿ ಅಷ್ಟೇ ಒಳಗೆ ಬಿಟ್ರ. ಅದು ಅಷ್ಟು ಸಣ್ಣ ಹುಡುಗ್ರು ಇಟ್ಟಿಟ ಕರ್ಕೊ ಕಟ್ಕೊಂಬಂದರು. ಅವ್ರನ್ನ ಚೀಟಿ ಕೊಡ್ಲಿಲ್ಲ ರೀ, ಅವ್ರನ್ನ ಬೇರೆ ಕಡೆ ಸರಿಸಿ ದೊಡ್ಡರಿಗೆ ಅಷ್ಟ ಕೊಟ್ಟರಿ. ಏನು ಮಾಡ್ತೀರಿ ಹೇಳ್ರಿ ಪರಿಸ್ಥಿತಿ ಈಗ? ಸರಿ ಸಾಧಾರಣ ಈಗ ಎರಡು ನೂರು ಚೀಲ ನಮ್ಮ ನಮ್ಮ ಮಕ್ಕಳನ್ನ ಇಟ್ಟಿಟ್ಟು ಮಕ್ಳು ಅದಾವ್ರಿ, ಅವ್ರು ಕರ್ಕೊಂಬಂದ್ರೆ ಅವ್ರನ್ನ ಚೀಟಿಯಿಂದ ಹೊರಗೆ ಹಾಕ್ಸಿದಾರ. ಏನು ಮಾಡ್ತೀರಿ ಹೇಳ್ರಿ? ಈಗ ನಮಗೆ ಎರಡು ಎರಡು ಚೀಲ ಸಿಕ್ಕರ.
ಎಸ್, ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಫಾರೂಕ್. ಎಸ್ ಫಾರೂಕ್, ಇನ್ನು ಸಾಲ ಸೂಲ ಮಾಡಿ ಆ ಬೆಳೆಯನ್ನ ಬೆಳೆದಿರ್ತಾರೆ. ಜೊತೆಗೆ ಈ ವರ್ಷ ಮಳೆ ಕೂಡ ಚೆನ್ನಾಗೇ ಆಗಿದೆ. ಆದ್ರೆ ಇದೀಗ ಇವರಿಗೆ ಗೊಬ್ಬರದ ಅಭಾವ ತಲೆದೋರಿರುವಂಥದ್ದು. ಗದಗದಲ್ಲಿ ಈ ರೀತಿ ಸಮಸ್ಯೆ ಆಗ್ತಾ ಇದೆ. ಸೊ ಹೇಗಿದೆ ಅಲ್ಲಿನ ಅನ್ನದಾತರ ಪರಿಸ್ಥಿತಿ? ಜೊತೆಗೆ ಕೊನೆಗೂ ಈ ಗೊಬ್ಬರ ಸಿಗ್ತಾ ಹೇಗೆ ಅಂತ?
ಸಿಂಚನ, ಏನಂದ್ರೆ ಜಿಲ್ಲೆಯಲ್ಲಿ ಕಳೆದ ಎರಡು ಎರಡು ತಿಂಗಳಿಂದ ಏನು ರೈತರು ಗೊಬ್ಬರಕ್ಕಾಗಿ ಪರದಾಟವನ್ನ ನಡೆಸಿದ್ದಾರೆ. ಆದ್ರೆ ಈ ಇವತ್ತಿಗೂ ಕೂಡ ಅದು ಅಂತ್ಯ ಆಗ್ತಾ ಇಲ್ಲ ಅನ್ನುವಂಥದ್ದು. ಯಾಕಂದ್ರೆ ಬೆಳಗ ಬೆಳಗ್ಗೆ ಎರಡು ಗಂಟೆ ಮೂರು ಗಂಟೆಯಿಂದ ಅವರು ಬಂದು ಕ್ಯೂ ನಿಲ್ತಾ ಇದ್ದಾರೆ ಗೊಬ್ಬರಕ್ಕಾಗಿ. ಆದ್ರೆ ಪ್ರತಿ ಒಬ್ಬ ರೈತನಿಗೆ ಎರಡು ಚೀಲ ಮಾತ್ರ ಗೊಬ್ಬರ ಸಿಗ್ತಾ ಇರೋದ್ರಿಂದ ಅವ್ರಿಗೆ ಸಮರ್ಪ ಸಮರ್ಪಕವಾಗಿ ಅದು ಸಾಲ್ತಾ ಇಲ್ಲ ಅನ್ನುವಂಥದ್ದು ಒಂದ್ ಕಡೆ ಆರೋಪ. ಇನ್ನೊಂದೇನಂದ್ರೆ ಸಾಲ ಸೂಲ ಮಾಡಿ ಲಕ್ಷಗಟ್ಟಲೆ ಸಾಲ ಸೂಲ ಮಾಡ್ಕೊಂಡು ಜಮೀನಿಗೆ ಇವತ್ತು ಅವರು ದುಡ್ಡನ್ನ ಹಾಕಿದ್ದಾರೆ. ಬೆಳೆಗಳ ಬೆಳೆಗಳು ಕೂಡ ಒಳ್ಳೆ ರೀತಿಯಿಂದ ಬಂದಿದೆ, ಸಮಯಕ್ಕೆ ಸರಿಯಾಗಿ ಮಳೆ ಕೂಡ ಆಗಿದೆ. ಆದ್ರೆ ಈ ಮಳೆ ಆಗಿರೋದ್ರಿಂದ ಆ ಬೆಳೆಗಳಿಗೆ ಇವತ್ತು ಅವರು ಗೊಬ್ಬರ ಕೊಡಬೇಕಾಗಿರುವಂತ ಅನಿವಾರ್ಯ ಇದೆ. ಆದ್ರೆ ಸರ್ಕಾರದಿಂದ ನಮಗೆ ಸಮರ್ಪಕವಾಗಿ ಗೊಬ್ಬರ ಸಿಗ್ತಾ ಇಲ್ಲ ಅನ್ನುವಂಥದ್ದು ಒಂದು ದೊಡ್ಡ ಆರೋಪವಾಗಿದೆ. ಈಗಾಗಲೇ ಎಲ್ಲ ಅಧಿಕಾರಿಗಳಿಗಾಗ್ಲಿ ಜನಪ್ರತಿನಿಧಿಗಳಿಗಾಗ್ಲಿ ಎಲ್ರಿಗೂ ಕೂಡ ಅವರು ಎಲ್ಲರ ಗಮನಕ್ಕೂ ತಂದ್ರು ಕೂಡ ಆ ಈ ತನಕ ಅವ್ರಿಗೆ ಸರಿಯಾಗಿ ಸಮರ್ಪಕವಾಗಿ ಗೊಬ್ಬರ ಸಿಗ್ತಾ ಇಲ್ಲ. ಹಾಗಾಗಿ ಆ ಬೆಳಗ್ಗೆ ಏನು ಎರಡ್ ಮೂರ್ ಗಂಟೆ ನಾಲ್ಕು ಗಂಟೆಯಿಂದ ಬಂದು ಕ್ಯೂ ನಿಲ್ತಾ ಇದ್ದಾರೆ. ಕ್ಯೂ ನಿಂತರೂ ಕೂಡ ಆ ಅವ್ರಿಗೆ ಸರಿಯಾಗಿ ಸ್ಪಂದಿಸ್ತಿಲ್ಲ ಅನ್ನುವಂಥದ್ದು ಒಂದು ದೊಡ್ಡ ಆರೋಪ. ಜೊತೆಗೆ ಆ ಇವತ್ತು ರಸ್ತೆ ತಡೆ ಮತ್ ಮಾಡೋದ್ರ ಮೂಲಕ ಕೂಡ ತಮ್ಮ ಆಕ್ರೋಶವನ್ನ ರೈತರು ಹೊರಗೆ ಹಾಕ್ತಾ ಇದ್ದಾರೆ. ಒಬ್ಬ ರೈತನಿಗೆ ಎರಡು ಚೀಲ ಮಾತ್ರ ಕೊಡ್ತಿರೋದ್ರಿಂದ ಮನೆಯಲ್ಲಿ ಇರ್ತಕ್ಕಂಥ ವೃದ್ಧರು, ಮಕ್ಕಳು, ಮಹಿಳೆಯರು ಎಲ್ಲರೂ ಕುಟುಂಬ ಸಮೇತ ಬಂದು ಇವತ್ತು ಸರದಿ ಸಾಲಲ್ಲಿ ರೈತರು ನಿಲ್ಲುವಂತ ಪರಿಸ್ಥಿತಿ ಆಗಿದೆ. ಆ ಇನ್ನು ಇನ್ನೊಂದು ದೊಡ್ಡ ಆರೋಪ ಏನು ರೈತರಿಂದ ಅಂದ್ರೆ ಆ ಸರ್ಕಾರದಿಂದ ನಮಗೇನು ಒಂದು ಆಧಾರ್ ಕಾರ್ಡ್ ಒಂದು ಒಬ್ಬರಿಗೆ ಒಬ್ಬ ಸದಸ್ಯನಿಗೆ ಎರಡು ಚೀಲ ಏನು ಕೊಡ್ತಾ ಇದ್ದಾರೆ. ಆದ್ರೆ ಇಲ್ಲಿರೋ ಕೇಂದ್ರಗಳಿಂದ ರಾತೋರಾತ್ರಿ ಏನೋ ಬ್ಲಾಕ್ ನಲ್ಲಿ ಹೋಗ್ತಾ ಇದೆ, ಆ ಕಾಳು ಸಂತೆಗೆ ಮಾರಾಟ ಆಗ್ತಾ ಇದೆ ಅನ್ನುವಂಥದ್ದು ಆರೋಪ ಕೂಡ ಇವತ್ತು ರೈತರಿಂದ ಕೇಳಿ ಬರುವಂತದ್ದು ಸಿಂಚನ.
ಈ ರೀತಿ ಅಕ್ರಮವಾಗಿ ಅದನ್ನ ಮಾರಾಟ ಮಾಡ್ತಿದ್ದಾರೆ ಅಂದ್ರೆ ಸಂಬಂಧಪಟ್ಟ ಅಧಿಕಾರಿಗಳು ಯಾಕೆ ಈ ಕುರಿತಾಗಿ ಗಮನವನ್ನ ಹರಿಸ್ತಾ ಇಲ್ಲ ಅಂತ?
ಅಧಿಕಾರಿಗಳ ಗಮನಕ್ಕೆ ತಂದ್ರೆ ಅದು ಯಾವುದೇ ರೀತಿ ಇಲ್ಲ, ಆ ರೀತಿ ಆಗ್ತಾ ಇಲ್ಲ. ಆದ್ರೆ ಆ ನಮ್ಮ ಜಿಲ್ಲೆಗೆ ಎಷ್ಟು ಗೊಬ್ಬರ ಬೇಕಾಗಿತ್ತು ಅಷ್ಟೇ, ಅದಕ್ಕಿಂತ ಹೆಚ್ಚು ನಮ್ಗೆ ಸರ್ಕಾರದಿಂದ ಗೊಬ್ಬರ ಬರ್ತಾ ಇದೆ. ಇನ್ನೊಂದೇನಂದ್ರೆ ಈ ಈ ಬಾರಿ ಜಿಲ್ಲೆಯಲ್ಲಿ ಪ್ರತಿ ವರ್ಷ ಎಷ್ಟು ಬಿತ್ತನೆ ಆಗ್ಬೇಕಿತ್ತು ಮೆಕ್ಕೆಜೋಳ, ಅದಕ್ಕಿಂತ ಹೆಚ್ಚು ಬಿತ್ತನೆ ಆಗಿರೋದ್ರಿಂದ ಇಲ್ಲಿ ಸ್ವಲ್ಪ ಗೊಬ್ಬರದ ಅಭಾವ ಆಗ್ತಾ ಇದೆ. ಬಿಟ್ರೆ ಬೇರೆ ಯಾವುದೇ ರೀತಿ ತೊಂದರೆ ಇಲ್ಲ ಅನ್ನುವಂತ ಮಾಹಿತಿಯನ್ನ ಅಧಿಕಾರಿಗಳು ನೀಡ್ತಾ ಇದ್ದಾರೆ Sinchana.
Yes, thank you Farooq ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.